ವಾಲ್ನೂರು ತ್ಯಾಗತ್ತೂರು ಗ್ರಾಮದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷ ಹರಪಳ್ಳಿ ರವೀಂದ್ರ ಉಚಿತ ನೋಟು ಪುಸ್ತಕಗಳನ್ನು ವಿತರಿಸಿದರು.
ಮೂಲಕ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವ್ಯಕ್ತಿಯ ಉನ್ನತಿಗೆ ಶಿಕ್ಷಣ ಅತ್ಯಂತ ಅವಶ್ಯಕ. ನನ್ನಿಂದಾಗುವ ಸಹಾಯದಿಂದ ಮಕ್ಕಳಿಗೆ ಶಿಕ್ಷಣ ಕಲಿಯಲು ಸಾಧ್ಯವಾಗಲಿ ಎಂಬ ನಿಟ್ಟಿನಲ್ಲಿ ಈ ಕೊಡುಗೆ ನೀಡುತ್ತಿದ್ದೇನೆ ಎಂದರು.
ವಿದ್ಯೆ ಅಂತ ಹೇಳಿದ್ರೆ ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದರಿವು ತರುತಳೆದ ಪುಷ್ಪ ಅಂತ. ವಿದ್ಯೆ ಬೇಕು ಮನುಷ್ಯನಿಗೆ, ವಿದ್ಯೆ ಜೊತೆಗೆ ವಿನಯ ಬೇಕು. ವಿನಯ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದರಿವು ತರುತಳೆದ ಪುಷ್ಪ ಅಂತ. ಅಂದ್ರೆ ನಿಮ್ಮ ಸರೌಂಡಿಂಗ್ಸು ಮತ್ತೆ ಸೊಸೈಟಿ, ತಂದೆ ತಾಯಿಗಳು ತಮ್ಮ ಪೂರ್ವಜರಿಂದ ಅನುದಾನವಾಗಿ ಪಡೆದಂತಹ ಗುಣವನ್ನ ವಿದ್ಯೆದ ಜೊತೆಗೆ ಸಮಕಾಲೀನವಾಗಿ ಬೆಳೆಸ್ಕೊಂಡು ಹೋದ್ರೆ ಆ ನಿಮ್ಮ ವಿದ್ಯೆ, ಎಷ್ಟು ವಿದ್ಯೆ ಕಲಿತಿರೋ ಅದು ಸಾರ್ಥಕವಾಗುತ್ತೆ. ವಿದ್ಯೆ ಹೇಗಿರ್ಬೇಕು ಅಂತ ಹೇಳಿದ್ರೆ, ನಾನು ಎಲ್ರಿಗೂ ಪೇರೆಂಟ್ಸಿಗೆ ಮತ್ತೆ ಇಲ್ಲಿ ನೆರೆದಿರುವ ಗಣ್ಯರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ಹೇಳೋದು, ನಿಮ್ಮ ಲೈಫಲ್ಲಿ 4 ಎಫ್ಗಳನ್ನ ಫಾಲೋ ಮಾಡಬೇಕು. ಫಾಲೋ the master ಅಂದ್ರೆ ಗುರು ಹಿರಿಯರಿಗೆ ಗೌರವ ಕೊಡುವಂಥದ್ದು, ಸೊಸೈಟಿಯಲ್ಲಿ ಯಾರು ನೀವು ಫಾಲೋ ಮಾಡಬೇಕು ಅಂತಿದ್ದೀರಿ ಅಂಥವರಿಗೆ ಅಂಥವರ ಒಳ್ಳೆ ಗುಣಗಳನ್ನ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಪಡಿಸ್ಕೊಳ್ಳೋದು, ಅಳವಡಿಸ್ಕೊಳ್ಳೋದು. ಫೈಟ್ the devil ಅಂದ್ರೆ ಕಷ್ಟಗಳನ್ನ ಎದುರಿಸುವಂತ ಶಕ್ತಿಯನ್ನ ಬರ್ಸ್ಕೊಳ್ಳೋದು. ಕಷ್ಟ ಬಂತು ಅಂತ ಹೇಳಿದ್ರೆ ಮಧ್ಯದಲ್ಲೇ ಬಿಟ್ಟು ಹೋಗೋದಲ್ಲ. ಇದು ವಿದ್ಯಾರ್ಥಿಗಳಿಗೆ ಹೋಲಿಸಬಹುದಾದಂತ ಒಂದು ವಿಷಯ. ಯಾಕಂತ ಹೇಳಿದ್ರೆ ಕಷ್ಟ, SLCಯಲ್ಲಿ ನಾನು ಪಾಸ್ ಆಗೋದು, ತೇರ್ಗಡೆ ಆಗೋದು ಕಷ್ಟ ಅಂತ ಹೇಳಿ ಅರ್ಧಕ್ಕೆ ಸ್ಕೂಲ್ ನಿಲ್ಸೋದು, ಅಥವಾ ನನಗೆ ಇಂಗ್ಲೀಷಲ್ಲಿ ಮಾತಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಸ್ಕೂಲ್ ನಿಲ್ಸೋದು, ಅಥವಾ ಗಣಿತ ಬರೋದಿಲ್ಲ ಅಂತ. ಫೈಟ್ the devil ಅಂದ್ರೆ ಕಷ್ಟಗಳನ್ನ ಲೈಫಲ್ಲಿ ಎದುರಿಸುವಂತ ಶಕ್ತಿ ನಿಮ್ಗೆ ಬೇಕು. ಅದು ರೈತಾಪಿ ವರ್ಗದವರಾಗ್ಲಿ ಅಥವಾ ಪೋಷಕರಾಗ್ಲಿ ಅಥವಾ ವಿದ್ಯಾರ್ಥಿಗಳಾಗ್ಲಿ, ಕೊನೆಯವರೆಗೆ ಹೋರಾಡ್ಲೇಬೇಕು. ಫಿನಿಶ್ the game ಅಂದ್ರೆ ಸೋಲೋ ಗೆಲುವು, ಅದನ್ನ ನೀವು ಯಾವುದನ್ನ ಶ್ರಮಪಟ್ಟು ತಗೊಂಡೋಗಿರ್ತೀರಿ ಅದನ್ನ ಫಿನಿಶ್ ಮಾಡಲೇಬೇಕು. ಫಿನಿಶ್ ಮಾಡೋದಿದ್ರೆ, ಅರ್ಧಂಬರ್ಧ ಆದ್ರೆ ಲೈಫಲ್ಲಿ ನಮಗೆ ಏಳಿಗೆ ಸಿಗೋದಿಲ್ಲ. ಹಾಗಾಗಿ ನಾವು ಈ ಸಮಾಜದಲ್ಲಿದ್ದೀವಿ, ಯಾರನ್ನು ಕೆಟ್ಟವರು ಅಂತ ಬೆರಳು ತೋರಿಸ್ಬಾರ್ದು. ಯಾರು ಕೆಟ್ಟವರಿದ್ದಾರೆ ಅವರಲ್ಲಿ ಒಳ್ಳೆ ಗುಣಗಳನ್ನ ನಾವು ಹುಡುಕಿ ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಒಳ್ಳೆತನದಲ್ಲಿ ತರಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಿಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ನಿಮ್ಮ 24 ಗಂಟೆಗಳನ್ನ ಮೂರು ವಿಭಾಗಗಳನ್ನಾಗಿ ಮಾಡಿ. ಮೊದಲನೇ 8 ಗಂಟೆ ನೀವು ಓದೋದ್ರಲ್ಲಿ, ಬೇರೆ ಪೋಷಕರಾದ್ರೆ ಅಥವಾ ಗಣ್ಯ ವ್ಯಕ್ತಿಗಳಾದ್ರೆ ಅವರ ಅವರ ಕೆಲಸ ಕಾರ್ಯದಲ್ಲಿ, ಎರಡನೇ 8 ಗಂಟೆಯನ್ನ ನಿದ್ರೆಯಲ್ಲಿ, ಮೂರನೇ 8 ಗಂಟೆಯನ್ನ ಮೂರು ವಿಭಾಗ ಮಾಡಿ, ಮೂರು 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 ವಿಭಾಗ ಮಾಡಿ. ಮೊದಲನೆಯದು 3 F ಅಂತ, ಫ್ಯಾಮಿಲಿ, ಫ್ರೆಂಡ್, ಫೈತ್.
ಗ್ರಾಮ ಪಂಚಾಯಿತಿ ಸದಸ್ಯ ಭುವನೇಂದ್ರ ಮಾತನಾಡಿ, ವಿದ್ಯೆ ಜೀವನದ ಬೆಳಕಾಗಿದೆ. ವಿದ್ಯಾವಂತರಿಗೆ ನಡತೆ, ಸಂಸ್ಕಾರ, ಸೃಜನಶೀಲತೆ ಇರುತ್ತದೆ ಎಂದು ಹೇಳಿದರು.
ಈ ಶಿಕ್ಷಣ ಇಲಾಖೆ ವಿಚಾರ ಅಲ್ಲ, ಇನ್ನು ಹಲವಾರು ನಮ್ಮ ಸೋಮವಾರಪೇಟೆ ತಾಲೂಕಿನ ಗ್ರಾಮಗಳಲ್ಲಿ ಜಲ ಸಂರಕ್ಷಣೆ, ಇವರು ಜಲ ಇದ್ದರೆ ಮಾತ್ರ ಜನಗಳು ಜೀವನ ಮಾಡೋಕ್ಕೆ ಸಾಧ್ಯ. ಅಂತರ್ಜಲ ಮಟ್ಟ ಕಡಿಮೆ ಆಗಿ ಇವತ್ತು ನಿಮಗೆಲ್ಲ ತಿಳಿದಿರುವಂತೆ ತುಂಬಾ ಅಂತರ್ಜಲ ಇವತ್ತು ಬೋರ್ವೆಲ್ ಹೊಡಿಸಿದ್ರೆ 400 ಅಡಿ, 500 ಅಡಿ ಕೆಳಗೆ ಹೋಗುವಂತ ಪರಿಸ್ಥಿತಿ ಇದೆ. ಅದನ್ನ ಮನಗೊಂಡು ಇವರು 10-20 ವರ್ಷಗಳಿಂದ ಪ್ರತಿ ವರ್ಷ ಒಂದೆರಡು ಗ್ರಾಮಗಳ ಕೆರೆಗಳನ್ನ ಗುರುತಿಸಿ ಸ್ವಂತ ಖರ್ಚಿನಿಂದ ಕೆರೆಗಳನ್ನ ಹೂಳೆತ್ತಿ ಅದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಂತ ಉದಾಹರಣೆ ಹಲವಷ್ಟಿದೆ. ನನಗೆ ಗೊತ್ತಿರುವಂಗೆ ಈಗ ಯಡೂರು, ಶಾಂತಳ್ಳಿ, ಕಟ್ಟೆ, ಕುಂದಳ್ಳಿಯಲ್ಲೆಲ್ಲ ತನ್ನ ಸ್ವಂತ ಸರ್ಕಾರಿ ದುಡ್ಡಲ್ಲೇ ಮಾಡಬೇಕಾದಂತ ಕೆಲಸಗಳನ್ನ ತನ್ನ ಸ್ವಂತ ಇದರಿಂದ ಜೀರ್ಣೋದ್ಧಾರ ಮಾಡಿ ಕೆರೆಗಳು ಇವತ್ತು ಒಂದು ತುಂಬಿ ತುಳುಕ್ತಿರುವಂತ ಪರಿಸ್ಥಿತಿ ಇದೆ. ಹಾಗೆ ಇನ್ನು 25 ವರ್ಷಗಳಿಂದ ಹಲವಾರು ಸಮಾಜ ಸೇವೆಗಳನ್ನು ಹೇಳದು ಹೋದ್ರೆ ಇಲ್ಲಿ ಸಮಯದ ಅಭಾವ ಇದೆ, ನನ್ನದೇ ಒಂದು ಗಂಟೆ ಭಾಷಣ ಆಗ್ತದೆ. ಎಲ್ಲಾ ರಂಗಗಳಲ್ಲಿ ಒಂದು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಾವು ಯಾಕೆ ಈ ವಿಚಾರನ ಹೇಳ್ತಿದ್ವಿ ಅಂತ ಹೇಳಿದ್ರೆ, ಇವತ್ತು ಕೊಡಗು ಜಿಲ್ಲೆಯಲ್ಲಿ ತಗೊಂಡ್ರೆ ನಮ್ಮ ರವೀಂದ್ರಣ್ಣನಷ್ಟು ಆರ್ಥಿಕ ಶಕ್ತಿ ಇರುವಂತವ್ರು 1000 ಜನ ಇರ್ಬೋದು, 1000 ಜನ ಇದ್ದಾರೆ. ಯಾಕೆಂದ್ರೆ ಆರ್ಥಿಕವಾಗಿ ಇವತ್ತು 50 ಕೋಟಿ, 100 ಕೋಟಿ, 200 ಕೋಟಿ, 500 ಕೋಟಿ ಇರುವಂತ ವ್ಯಕ್ತಿಗಳು ಇವತ್ತು ಹಣಕ್ಕೆ ಏನು ಕೊರತೆ ಇಲ್ಲ. ಇವತ್ತು ಗ್ಲೋಬಲೈಸೇಷನ್ ಆದ್ಮೇಲೆ ಪ್ರತಿ ಗ್ರಾಮದಲ್ಲಿ 200 ಕೋಟಿ, 200 ಕೋಟಿ ನಮ್ಮ ಗ್ರಾಮಗಳಲ್ಲೂ ಇದ್ದಾರೆ. ಆದ್ರೆ ಅವರಿಗೆ ಹಣವಂತರಾಗಿದ್ದಾರೆ, ಸಿರಿವಂತರಾಗಿದ್ದಾರೆ, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ತನ್ನ ಹಣವನ್ನ ಇನ್ನೊಬ್ಬರಿಗೆ ಕೊಡಬೇಕು ಅಂತ ಹೇಳುವಂತ ಮನಸ್ಸಿರೋದಿಲ್ಲ. ಆ ಮನಸ್ಸು ಎಲ್ಲರಿಗೂ ಬರೋದಿಲ್ಲ. ಅಂತ ಮನಸ್ಸು ನಮ್ಗೆ ರವೀಂದ್ರಣ್ಣನವರಿಗಿದೆ. ಅದಕ್ಕೆ ಅವ್ರಿಗೆ ದೇವರು ಚೆನ್ನಾಗಿಟ್ಟಿರ್ಲಿ ಅಂತೇಳಿ ನಾನು ಕೇಳ್ತಾ ಇದ್ದೇನೆ.